Hi hello friends, welcome to Vaishnavi kitchen vlogs. ನನ್ನ ಇವತ್ತಿನ ರೆಸಿಪಿ ಹಸೆ ಖಾರ. ಇದು ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ. green chilli chutney ಅಂತಾರೆ, ಹಸಿ ಮೆಣಸಿನ್ಕಾಯಿ chutney ಅಂತಾರೆ. ಹಸಿ ಮೆಣಸಿನ್ಕಾಯಿ ಯಾರ್ಯಾರಿಗೆ ಇಷ್ಟ ನೋಡ್ರಿ, ಅವರಿಗಂತೂ ಈ chutney ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಇದನ್ನು ರೊಟ್ಟಿ ಜೊತೆ ಹಚ್ಕೊಂಡು ತಿಂತಾರೆ ಮಸ್ತ್. ಒಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ರೊಟ್ಟಿ ಹಚ್ಕೊಂಡು ತಿಂದ್ರೆ ಆಹಾ ಅದ್ಭುತ. ಬಿಸಿ ಬಿಸಿ ಅನ್ನದ ಜೊತೆ ಹಚ್ಕೊಂಡು ತಿಂದ್ರೆ ಇನ್ನೂ ಅದ್ಭುತ ರೀ. ಈ ಥರ chutney ಹೆಂಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ರೀ. ನಾನ್ ವೆಜ್ಜು ವೆಜ್ಜು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೋಡಿರಿ, ಈಗ ನಾನು ಒಂದು ಕಾಲು ಕೆ ಜಿ ಒಳಗೆ ಸ್ವಲ್ಪ ತೆಗೆದು ತೊಗೊಂಡೇನಿ ರೀ. ಇವನ್ನ ಒಂದು ಅರ್ಧ ಕಾಲು ಕೆ ಜಿ ಅಷ್ಟೇ ತೊಗೊಂಡೇನಿ. ಇವನ್ನ ಈ ಥರ ಮುರ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಹಂಗೆ ಫ್ರೈ ಮಾಡ್ಕೊಂಡ್ರೆ ಏನಾಗ್ತೇವೆ ರೀ, ಸಿಡಿತಾವು. ಹಾಗಾಗಿ ಇವನ್ನ ಒಂದರಲ್ಲಿ ಎರಡು ಅಥವಾ ಮೂರು ಈ ಥರ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು ನೋಡಿರಿ. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಚಲೋತ್ನಂಗೆ ಹುರಿಬೇಕ್ರಿ. ಜೋರು ಇಟ್ಕೋಬ್ಯಾಡ್ದ್ರಿ, ಫುಲ್ ಗಾಸ್ಟ್ ಆಗಿಬಿಡ್ತೈತೆ ಮನೆಯೆಲ್ಲ. ಸ್ವಲ್ಪ ಮೀಡಿಯಮ್ ಒಳಗೆ ಇಟ್ಕೊಂಡು ಚಲೋತ್ನಂಗೆ ಹುರ್ಕೋಬೇಕ್ರಿ. ನೋಡಿರಿ, ಫುಲ್ ಕಲರ್ ಚೇಂಜ್ ಆಗೈತಿ ಮತ್ತು ಡಾಟ್ ಡಾಟ್ ಬರ್ಬೇಕ್ರಿ ಮೆಣಸಿನ್ಕಾಯಿ ಮೇಲೆ ನೋಡಿರಿ. ಆಮೇಲೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೋಬೇಕು. ಹುರಿದಾದ್ಮೇಲೆ ಹಾಕೋಬೇಕ್ರಿ, ಸಣ್ಣ ಉರಿ ಇಟ್ಕೊಂಡು. ಈ ಥರ ನೋಡಿರಿ, ಫುಲ್ ಎಲ್ಲ ಹೆಂಗೆ ಕಲರ್ ಚೇಂಜ್ ಆಗೈತೆ ಅಂಥೇಳಿ. ಈ ಥರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಬೇಕ್ರಿ. ಎಣ್ಣೆ ಒಂದು ಎರಡು ಒಂದು ಚಮಚ ಜಾಸ್ತಿನೇ ಹಾಕ್ಕೋಬೇಕು ನೋಡಿರಿ. ಈ ಥರ ಈ ಥರ ಹಸಿ ಖಾರ ಮಾಡಿಟ್ಕೊಂಡ್ರೆ ಒಂದು ಹತ್ತರಿಂದ ಹದಿನೈದು ದಿನಗಳವರೆಗೂ ಇಟ್ಕೋಬೋದು ರೀ. ಏನೇ ಆಗೋ ಏನೂ ಆಗೋದಿಲ್ಲ, ಯಾವ ಥರನೂ ಕೆಡೋದಿಲ್ಲ ರೀ, ಮಸ್ತ್ ಇರ್ತೈತಿ. ನೋಡ್ತಾ ಇರ್ಬೋದು ರೀ. ಇವಾಗ ಇದು ಹುರ್ಕೊಂಡಾಗೈತಿ, ಸ್ವಲ್ಪ ತಣ್ಣಗೆ ಮಾಡಕ್ಕೆ ಇಟ್ಕೊಳ್ಳೋಣ. ಇವಾಗ ನೋಡಿರಿ, ನಾನು ಕೊತ್ತಂಬರಿ ತೊಗೊಂಡೇನಿ. ಕೊತ್ತಂಬರಿನ ಚೆಂದಾಗಿ ವಾಶ್ ಮಾಡ್ಕೊಂಡೇನಿ ರೀ. ಇವಾಗ ಇದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಕಾಟನ್ ಟಾವೆಲ್ ಮೇಲೆ ಈ ಥರ ಕೊತ್ತಂಬರಿ ಈ ಥರ ಎಲ್ಲನೂ ನೀರು ಹೋಗ್ತೈತ್ರಿ. ಹಾಗಾಗಿ ಇದನ್ನು ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಮಾಡಿ ಒಂದು ಸ್ವಲ್ಪ ಡ್ರೈ ಮಾಡ್ಕೋಬೇಕ್ರಿ ಕೊತ್ತಂಬರಿ. ಅಂದ್ರೆ ನೀರು ನೀರಿದ್ದದ್ದು ಹಂಗೆ ಹಾಕೊಂಡ್ಬಿಟ್ರೆ chutney ಕೆಡ್ತೈತಿ. ಹಾಗಾಗಿ ನಾನು ಈ ಟ್ರಿಕ್ ಯೂಸ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಮಾಡಿದರೆ ಎಲ್ಲ ನೀರು ಹೋಗಿ ಕೊತ್ತಂಬರಿ ಡ್ರೈ ಆಗುತ್ತೆ. ಆಮೇಲೆ ಬೆಳ್ಳುಳ್ಳಿ ರೀ, ಒಂದು ಏಳೆಂಟು ಬೆಳ್ಳುಳ್ಳಿನ ಈ ಥರ ಜಜ್ಜಿ ಇಟ್ಕೋಬೇಕು. ಇಲ್ಲಾಂದರೆ ಮಿಕ್ಸಿ ಒಳಗೆ ಒಂದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಂಗೆ ಬಂದುಬಿಡ್ತಾವೆ. ಹಾಗಾಗಿ ಸ್ವಲ್ಪ ಜಜ್ಜಿ ಹಾಕೋಬೇಕು. ಇವಾಗ ನೋಡಿರಿ ತಣ್ಣಗಾಗ್ಯಾವು ಹಸಿಮೆಣ್ಸಿನ್ಕಾಯಿ. ಇದನ್ನು ಈಗ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡೇನಿ. ಆಮೇಲೆ ಜಜ್ಜಿ ಇಟ್ಕೊಂಡಿದ್ವಲ್ರಿ ಬೆಳ್ಳುಳ್ಳಿ, ಇದನ್ನು ಕೂಡ ಹಾಕ್ಕೊಳಕತ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ಕೊತ್ತಂಬರಿ ಜಾಸ್ತಿನ ಹಾಕೋಬೇಕು ನೋಡಿರಿ.
ಮತ್ತು ಇನ್ನೂ ಕೆಲವೊಬ್ಬರು ಜೀರಿಗೆ ಈ ಥರ ಅಲ್ಲ ಏನೇನೋ ಹಾಕ್ಕೊಂಡಿರ್ತಾರೆ, ಬಟ್ ನಾನಿಲ್ಲಿ ಸಿಂಪಲ್ಲಾಗಿ ತೋರ್ಸಾತೀನಿ. ಕೊತ್ತಂಬರಿ ನೋಡಿರಿ, ಇವಾಗ ಕೊತ್ತಂಬರಿ ಹಾಕ್ಕೊಂಡಿನಿ. ಆಮೇಲೆ ಮೇಲೆ ಉಪ್ಪು ಉಪ್ಪು ಸ್ವಲ್ಪ ಹಾಕ್ಕೋಬೇಕು. ಇದಿಷ್ಟೇ ರೀ. ಈ ಥರ ನೀವು ಮಾಡ್ಕೊಂಡ್ರೆ ವೆಜ್ಜು ಮತ್ತು ನಾನ್ ವೆಜ್ಜು ಎರಡಕ್ಕೂ ಹಾಕ್ಕೊಳಕ್ಕೆ ಬರ್ತೈತಿ ರೀ. ನಾನ್ ವೆಜ್ ಅಂದರೆ ಚಿಕನ್ ಫ್ರೈ ಎಲ್ಲ ಮಾಡ್ಕೊಂಡಿರ್ತೀವಲ್ಲಿ ಮಸ್ತಾಗುತ್ತೆ. ಜೀರಿಗೆ ಅದು ಹಾಕ್ಕೊಂಡ್ರೆ ಅಷ್ಟು ಸರಿಯಾಗಂಗಿಲ್ಲ. ಹಾಗಾಗಿ ನಾನು ಸಿಂಪಲ್ಲಾಗಿ ಸೂಪರ್ ಟೇಸ್ಟಿಯಾಗಿ ಹಸಿ ಖಾರನ ರೆಡಿ ಮಾಡೀನಿ ನೋಡಿರಿ. ಈ ಥರ ನೀವು ಯಾರ್ಯಾರು ಮಾಡ್ಕೊತೀರಿ ಅಂಥೇಳಿ ಕಮೆಂಟ್ಸ್ ಒಳಗೆ ಬರುತ್ತೆ ತಿಳಿಸಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಮಾಡ್ಕೊಳ್ಳಲ್ಲ ಈ ಥರ ಮಾಡಿಕೊಂಡು ಟ್ರೈ ಮಾಡಿರಿ. ಮತ್ತು ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೋ ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ರೀ, ನೋಡಿದ್ರೆ ಬಾಯಾಗ ನೀರು ಬರ್ತಾವಲ್ರಿ. ಹಸಿ ಖಾರ ಅಂದ್ರೆ ಸೂಪರ್, ನನ್ನ ನನಗೂ ಭಾಳ ಫೇವ್ರೇಟ್ ರೀ ಇದು. ನೀವು ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತೇಳಿ ಕಮೆಂಟ್ಸ್ ಒಳಗೆ ಬರೋ ತಿಳಿಸೋದನ್ನು ಮರಿಬೇಡ್ರಿ. Thank you thank you for watching.